ಕಿತ್ತಗನೂರು ಜಮೀನ್ ಕಾಂಪೌಂಡ್ ಅನ್ನ ಧ್ವಂಸ ಮಾಡಿದಂತ ವಿಜುವಲ್ಸ್ ನೋಡಿದ್ರೆ ಇದೇ ಆಕ್ಚುಯಲ್ ಕಾರಣ ಅನ್ನುವಂಥದ್ದನ್ನ ಈಗ ಹೇಳಲಾಗ್ತಾ ಇದೆ. ಇದೇ ವಿಚಾರಕ್ಕೆ ಕೊಲೆ ನಡೆದಿದ್ದು ಅನ್ನುವಂತ ವಿಚಾರ ಕೂಡ ಈಗ ಕೇಳಿ ಬರ್ತಾ ಇರೋದು. ಈ ಕಾಂಪೌಂಡ್ ಅನ್ನ ಧ್ವಂಸ ಮಾಡಿದ್ರು. ಈ ಕಾಂಪೌಂಡ್ ಅನ್ನ ಧ್ವಂಸ ಮಾಡಿದಂತಹ ವಿಡಿಯೋವನ್ನ ನೋಡಿದ್ರೆ ಆವತ್ತೇ ಆ ದ್ವೇಷ ಹುಟ್ಕೊಂಡಿದ್ದು. ಕಿತ್ತಗನೂರಿನಲ್ಲಿ ಕಾಂಪೌಂಡ್ ಧ್ವಂಸ ಏನ್ ಮಾಡಿದ್ರಲ್ಲ, ಆ ಧ್ವಂಸಕ್ಕೆ ಜಗ್ಗು ಮತ್ತು ಗ್ಯಾಂಗ್ ಕೆರಳಿತ್ತು. ರವಿ ಆ ಜಮೀನಿಗೆ ಕಾಂಪೌಂಡ್ ಮಾಡಿದ್ದ, ಆದ್ರೆ ಆ ಕಾಂಪೌಂಡ್ ಅನ್ನ ಬೀಳಿಸಲಾಗಿತ್ತು, ಧ್ವಂಸ ಮಾಡಲಾಗಿತ್ತು. ಅಲ್ಲಿ ನೋಡಿ, ಗಮನಿಸ್ತಾ ಇದೀವಲ್ಲ, ಎಲ್ಲರೂ ಸೇರಿ ಆ ಕಾಂಪೌಂಡ್ ಅನ್ನ ಧ್ವಂಸ ಮಾಡಿದ್ರು. ಅದು ಈ ವೈಷಮ್ಯಕ್ಕೆ ಕಾರಣ ಅನ್ನುವಂತ ವಿಚಾರ. ಅವತ್ತಿನಿಂದಲೂ ಕೂಡ ಬಿಕ್ಲು ಶಿವು ಮತ್ತು ಜಗ್ಗ ಮತ್ತು ಬಂಧಿತ ಕಿರಣ್ ಇವರಿಂದ ನಿರಂತರವಾಗಿ ಬೆದರಿಕೆಗಳು ಬರ್ತಾ ಇತ್ತು ಅನ್ನುವಂತ ಮಾಹಿತಿ. ಮತ್ತಷ್ಟು ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಧ್ರುವ ನೀಡ್ತಾ ಹೋಗ್ತಾರೆ. ಧ್ರುವ, ಈಗ ತನಿಖೆ ನಡೀತಾ ಇದೆ, ತನಿಖೆಯ ನಂತರದಲ್ಲಿ ಒಂದಷ್ಟು ವಿಚಾರಗಳು ಕೂಡ ಗೊತ್ತಾಗ್ತಾ ಇರೋದು, ಜಮೀನ್ ಗಲಾಟೆ ಅನ್ನುವಂಥದ್ದು ಮೇಲ್ನೋಟ ಗೊತ್ತಾಗ್ತಾ ಇರೋದು. ಆದ್ರೆ ಈ A1 ಆರೋಪಿ ಎಲ್ಲಿದ್ದಾನೆ ಅನ್ನುವಂಥದ್ದೇ ಪೊಲೀಸರಿಗೆ ದೊಡ್ಡ ತಲೆನೋವು. ಆತ ಸಿಕ್ಕ ನಂತರದಲ್ಲಿ ಎಲ್ಲಾ ಪ್ರಶ್ನೆಗಳಿಗೆಲ್ಲವೂ ಕೂಡ ಉತ್ತರಗಳು ಸಿಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಡೀಟೇಲ್ಸ್ ಈಗ ಏನಿದೆ, ಅಪ್ಡೇಟ್ಸ್ ಏನಿದೆ ಧ್ರುವ? ನಮ್ಮ ಪ್ರತಿನಿಧಿಯನ್ನ ಮತ್ತೆ ಸಂಪರ್ಕಿಸ್ತೀವಿ. ನಿರಂತರವಾಗಿ ಬೆದರಿಕೆ ಅಂದಿನಿಂದಲೂ ಕೂಡ, ಫೆಬ್ರವರಿಯಿಂದಲೂ ಕೂಡ ಕೇಳಿ ಬರ್ತಾ ಇತ್ತು. ಜಗದೀಶ್ ಅಲಿಯಾಸ್ ಈ ಜಗ್ಗ ಶಾಸಕ ಭೈರತಿ ಬಸವರಾಜ್ ಅವರ ಬೆಂಬಲ ಕೂಡ ಇತ್ತು ಅನ್ನುವಂತ ಒಂದಷ್ಟು ವಿಚಾರ, ಆತನಿಗೆ ಬೆಂಬಲ ಇತ್ತು ಅನ್ನುವಂತ ಮಾಹಿತಿ ಇದೆ. ಫೆಬ್ರವರಿ 18ರಂದು ಅವತ್ತಿನ ಕಮಿಷನರ್ ದಯಾನಂದ್ಗೂ ಕೂಡ ಈ ಬಿಕ್ಲು ಶಿವ ದೂರು ಕೊಟ್ಟಿದ್ದ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಧ್ರುವ, ಸಂಪರ್ಕದಲ್ಲಿದ್ದಾರೆ. ಧ್ರುವ, ಆಗ್ಲೇ ಕೇಳ್ತಾ ಇದ್ದೆ, ಈ ಒಂದು ಜಮೀನಿನ ವಿಚಾರವೇ, ಇಡೀ ವಿವಾದವೇ ಒಂದು ಕೊಲೆಗೆ ಕಾರಣ ಆಯ್ತಾ ಅನ್ನುವಂತ ಪ್ರಶ್ನೆ. ಕಾರಣಗಳು, ಮೋಟಿವ್ಗಳನ್ನ ಹುಡುಕಲಾಗ್ತಾ ಇದೆ. ಆದ್ರೆ ಈ A1 ಆರೋಪಿ ಎಲ್ಲಿ ಹೋದ ಅನ್ನುವಂತ ಪ್ರಶ್ನೆ, ಆತನ ಟ್ರೇಸಿಂಗ್ ಹೇಗ್ ನಡೀತಾ ಇದೆ, ಯಾವ ರೀತಿ ಟೀಮ್ ಮಾಡ್ಕೊಂಡಿದ್ದಾರೆ ಪೊಲೀಸರು, ಯಾವ ರೀತಿ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ ಧ್ರುವ?
ಅಶ್ವಿನಿ, ಮುಖ್ಯವಾಗಿ ಈಗ ಒಬ್ರು ಇನ್ಸ್ಪೆಕ್ಟರ್ ನೇತೃತ್ವದ ತಂಡದಿಂದ ಈ ಒಂದು ಜಗ್ಗನ ಒಂದು ಪತ್ತೆ ಕಾರ್ಯ ಕೂಡ ನಡೀತಾ ಇದೆ. ಈ ಪ್ರಮುಖ ಆರೋಪಿ ಜಗ್ಗ ಏನಿದ್ದಾನೆ, ಈತನ ಹಿಸ್ಟರಿಯನ್ನ ಈಗಾಗಲೇ ಕೆದಕಾಗಿದೆ. ಈತನಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಈ ಗಲಾಟೆ ಶುರುವಾಗಿರುವಂತದ್ದು ಆ ಜಾಗದ ವಿಚಾರವಾಗಿ ಅನ್ನುವಂಥದ್ದು ಪೊಲೀಸರಿಗೆ ಪ್ರಾಥಮಿಕ ತನಿಖೆಯ ವಿಚಾರದಲ್ಲಿ ಗೊತ್ತಾಗುತ್ತೆ. ಆನಂತರ ಇಬ್ಬರ ನಡುವೆ ವೈರತ್ವ ಹೇಗೆ ಶುರುವಾಯಿತು, ಈ ವೈರತ್ವದಿಂದಾಗಿ ಕೊಲೆ ಆಯ್ತು ಅನ್ನುವಂಥದ್ದು ಈಗ ಸದ್ಯ ಗೊತ್ತಾಗ್ತಾ ಇರುವಂತದ್ದು. ಆದ್ರೆ ಬಿಕ್ಲು ಶಿವು ಮರ್ಡರ್ ದಿನದಿಂದ ಈತ ನಾಪತ್ತೆ ಆಗಿದ್ದಾನೆ, ಜಗ್ಗ ಯಾವ ಭಾಗದಲ್ಲಿ ಇದ್ದಾನೆ ಅನ್ನುವಂತಹ ಡೀಟೇಲ್ಸ್ ಅನ್ನ ಕೂಡ ಕಲೆಕ್ಟ್ ಮಾಡ್ತಾ ಇರುವಂತಹ ಪೊಲೀಸರಿಗೆ ಸಾಕಷ್ಟು ಈ ಒಂದು ವಿಚಾರ ತಲೆನೋವಿಗೆ ಕಾರಣವಾಗಿದೆ. ಕಾರಣ ಇಷ್ಟೇ, ಈತ ಕೇರಳ, ತಮಿಳುನಾಡು ಭಾಗದಲ್ಲಿ ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ದಾನೆ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇದೆ. ಮುಖ್ಯವಾಗಿ ಆತ ಹಲವೊಂದು ಪೊಲೀಸರಿಂದ ತಪ್ಪಿಸಿಕೊಳ್ಳಕ್ಕೆ ನಾನಾ ತಂತ್ರಗಳನ್ನ ಮಾಡ್ತಾ ಇದ್ದಾನೆ. ಮುಖ್ಯವಾಗಿ ಆತ ಕಾರನ್ನ ಬಳಸ್ತಾ ಇಲ್ಲ, ಅದಾದ ನಂತರ ಫೋನ್ ಅನ್ನ ಕೂಡ ಯೂಸ್ ಮಾಡ್ತಾ ಇಲ್ಲ. ಅಂದ್ರೆ ಆತನ ನಂಬರ್ ಅನ್ನ ಟ್ರೇಸ್ ಮಾಡಬಹುದು, ಆತನ ಸಂಬಂಧಿಕರು ಏನಿದ್ದಾರೆ, ಆತನ ಕ್ಲೋಸ್ ಅಲ್ಲಿ ಇರೋರು ಇರ್ಬೋದು, ಆತನ ಸಹಚರರು ಇರ್ಬೋದು, ಎಲ್ಲರ ಫೋನ್ ಅನ್ನ ಕೂಡ ಈಗ ಪೊಲೀಸರು ಟ್ರ್ಯಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಒಂದ್ ವೇಳೆ ಯಾವುದೇ ನಂಬರ್ಗೆ ಬಿಕ್ಲು ಶಿವಯಿಂದ ಕಾಲ್ ಬರ್ಲಿ ಆತನನ್ನ ಹಿಡಿಬಹುದು ಅನ್ನುವಂತ ಒಂದು ಕಾರಣಕ್ಕಾಗಿ ಅವರೆಲ್ಲ ನಂಬರ್ ಅನ್ನ ಕೂಡ ಟ್ರೇಸ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಆದ್ರೆ ಆ ನಂಬರ್ ಯಾವುದಕ್ಕೂ ಆತ ಕರೆ ಮಾಡ್ತಾ ಇಲ್ಲ ಅನ್ನುವಂತ ಮಾಹಿತಿ ಇದೆ. ಇದಾದ ನಂತರ ಆತ ಗಾಡಿಯಲ್ಲಿ ಓಡಾಡ್ತಾ ಇಲ್ಲ, ಬಸ್ನಲ್ಲಿ ಸಂಚಾರವನ್ನ ಮಾಡಿಕೊಂಡು ಈ ಕೇರಳ ಹಾಗೆ ತಮಿಳುನಾಡು ಭಾಗದಲ್ಲಿ ಆಶ್ರಯವನ್ನ ಪಡ್ಕೊಂಡಿದ್ದಾನಂತೆ. ಅವರಿಗೆ ಆತನಿಗೆ ಒಬ್ಬ ಉದ್ಯಮಿ ಓರ್ವ ಸಹಾಯ ಮಾಡ್ತಾ ಇದ್ದಾನೆ ಅನ್ನುವಂತ ಹಿಂಟು ಕೂಡ ಈಗ ಸಿಕ್ಕಿದೆ. ಆತನ ಮಾಹಿತಿಯನ್ನ, ಆ ಉದ್ಯಮಿ ಯಾರು ಅನ್ನುವಂಥದ್ದನ್ನ ಪೊಲೀಸರು ಈಗ ಪತ್ತೆ ಮಾಡಿದ್ದಾರೆ. ಹೀಗಾಗಿ ಆತ ಆ ಉದ್ಯಮಿಯ ಮೂಲಕ ಈ ಜಗ್ಗನನ್ನ ಪತ್ತೆ ಮಾಡುವಂತಹ ಕೆಲಸದಲ್ಲಿ ಕೂಡ ಈಗ ಮುಂದಾಗಿದ್ದಾರೆ. ಆದ್ರೆ ಈ ಜಗ್ಗ ಪ್ರತಿ ಸಲ ಕೂಡ ಪೊಲೀಸರಿಗೆ ಲೀಡ್ ಸಿಗೋ ಮುನ್ನವೇ ತಪ್ಸ್ಕೊಳ್ತಾ ಇರೋದು, ಅದ್ರ ಪೊಲೀಸರಿಗೆ ಲೀಡ್ ಸಿಕ್ಕಿ ಆ ಜಾಗಕ್ಕೆ ತಲುಪುವ ಮುನ್ನವೇ ತಪ್ಸ್ಕೊಳ್ತಾ ಇರೋದ್ರಿಂದ ಸಾಕಷ್ಟು ಏನೋ ಪೊಲೀಸರಿಗೆ ತಲೆನೋವಾಗಿದೆ. ಇದಲ್ಲದೆ ಈ ಗಲಾಟೆಗೆ ಸಂಬಂಧಪಟ್ಟ ಹಾಗೆ ಕೂಡ ಈ ಆರೋಪಿಗಳನ್ನ ಹೇಳಿಕೆಯನ್ನ ದಾಖಲಿಸಿಕೊಳ್ಳುವಂತ ಕೆಲಸ ಮಾಡಿದ್ರು. ನಿನ್ನೆ ಶಾಸಕ ಭೈರತಿ ಬಸವರಾಜ್ ಅವರು ಕೂಡ ಆ ಜಾಗದ ವಿಚಾರವಾಗಿ ಪ್ರಶ್ನೆಯನ್ನ ಕೇಳಿದಾಗ ಶಾಸಕರು ನನಗೇನು ಗೊತ್ತಿಲ್ಲ ಅಂತ ಹೇಳಿ ತಪ್ಪಿಸ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿದ್ರು. ಜಗ್ಗನ ಬಗ್ಗೆ ಕೂಡ ಕ್ವಶನ್ ಅನ್ನ ಮಾಡಿದ್ದಾರೆ. ಆದ್ರೆ ಈ ಒಂದು ಈ ಜಗ್ಗನನ್ನ ಹಿಡ್ಕೊಂಡು ಮೇಲೆ ಈ ಕೇಸ್ಗೆ ಇನ್ನೊಂದು ತರಹದ ಆಯಾಮ ಸಿಗುತ್ತೆ, ಕೊಲೆಯ ಅಸಲಿ ಕಾರಣ ಗೊತ್ತಾಗುತ್ತೆ. ಆನಂತರ ಜಗ್ಗ ಹಾಗೆ ಶಾಸಕರ ಏನು ಅವರಿಬ್ಬರ ನಡುವಿನ ಸಂಪರ್ಕ ಇರ್ಬೋದು. ಮುಖ್ಯವಾಗಿ ಜಗ್ಗನಿಗಾಗಿಯೇ ಪೊಲೀಸರು ಈಗ ಆತನ ಬೆನ್ನು ಬಿದ್ದಿದ್ದಾರೆ. ಉಳಿದ ಆರೋಪಿಗಳು ಏನು ಈ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಹೊರತು ಈ ಕೊಲೆಯ ಹಿಂದಿನ
Okay, alright Dhruva, thank you. Kittaganur ಜಮೀನ್ ಕಾಂಪೌಂಡ್ ಅನ್ನ ಧ್ವಂಸ ಮಾಡಿದಂತ ವಿಜುವಲ್ಸ್ ನೋಡಿದ್ರೆ ಇದೇ ಆಕ್ಚುಯಲ್ ಕಾರಣ ಅನ್ನುವಂಥದ್ದನ್ನ ಈಗ ಹೇಳಲಾಗ್ತಾ ಇದೆ. ಇದೇ ವಿಚಾರಕ್ಕೆ ಕೊಲೆ ನಡೆದಿದ್ದು ಅನ್ನುವಂತ ವಿಚಾರ ಕೂಡ ಈಗ ಕೇಳಿ ಬರ್ತಾ ಇರೋದು. ಈ ಕಾಂಪೌಂಡ್ ಅನ್ನ ಧ್ವಂಸ ಮಾಡಿದ್ರು. ಈ ಕಾಂಪೌಂಡ್ ಅನ್ನ ಧ್ವಂಸ ಮಾಡಿದಂತಹ ವಿಡಿಯೋವನ್ನ ನೋಡಿದ್ರೆ ಆವತ್ತೇ ಆ ದ್ವೇಷ ಹುಟ್ಕೊಂಡಿದ್ದು. ಕಿತ್ತಗನೂರಿನಲ್ಲಿ ಕಾಂಪೌಂಡ್ ಧ್ವಂಸ ಏನ್ ಮಾಡಿದ್ರಲ್ಲ, ಆ ಧ್ವಂಸಕ್ಕೆ ಜಗ್ಗು ಮತ್ತು ಗ್ಯಾಂಗ್ ಕೆರಳಿತ್ತು. ರವಿ ಆ ಜಮೀನಿಗೆ ಕಾಂಪೌಂಡ್ ಮಾಡಿದ್ದ, ಆದ್ರೆ ಆ ಕಾಂಪೌಂಡ್ ಅನ್ನ ಬೀಳಿಸಲಾಗಿತ್ತು, ಧ್ವಂಸ ಮಾಡಲಾಗಿತ್ತು. ಅಲ್ಲಿ ನೋಡಿ, ಗಮನಿಸ್ತಾ ಇದೀವಲ್ಲ, ಎಲ್ಲರೂ ಸೇರಿ ಆ ಕಾಂಪೌಂಡ್ ಅನ್ನ ಧ್ವಂಸ ಮಾಡಿದ್ರು.
ಅದು ಈ ವೈಷಮ್ಯಕ್ಕೆ ಕಾರಣ ಅನ್ನುವಂಥ ವಿಚಾರ. ಅವತ್ತಿನಿಂದಲೂ ಕೂಡ ಬಿಕ್ಲು ಶಿವು ಮತ್ತು ಜಗ್ಗ ಮತ್ತು ಬಂಧಿತ ಕಿರಣ್ ಇವರಿಂದ ನಿರಂತರವಾಗಿ ಬೆದರಿಕೆಗಳು ಬರ್ತಾ ಇತ್ತು ಅನ್ನುವಂಥ ಮಾಹಿತಿ. ಮತ್ತಷ್ಟು ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಧ್ರುವ ನೀಡ್ತಾ ಹೋಗ್ತಾರೆ. ಧ್ರುವ, ಈಗ ತನಿಖೆ ನಡೀತಾ ಇದೆ, ತನಿಖೆಯ ನಂತರದಲ್ಲಿ ಒಂದಷ್ಟು ವಿಚಾರಗಳು ಕೂಡ ಗೊತ್ತಾಗ್ತಾ ಇರೋದು, ಜಮೀನ್ ಗಲಾಟೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರೋದು. ಆದ್ರೆ ಈ A1 ಆರೋಪಿ ಎಲ್ಲಿದ್ದಾನೆ ಅನ್ನುವಂಥದ್ದೇ ಪೊಲೀಸರಿಗೆ ದೊಡ್ಡ ತಲೆನೋವು. ಆತ ಸಿಕ್ಕ ನಂತರದಲ್ಲಿ ಎಲ್ಲಾ ಪ್ರಶ್ನೆಗಳಿಗೆಲ್ಲವೂ ಕೂಡ ಉತ್ತರಗಳು ಸಿಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಡೀಟೇಲ್ಸ್ ಈಗ ಏನಿದೆ, ಅಪ್ಡೇಟ್ಸ್ ಏನಿದೆ ಧ್ರುವ? ನಮ್ಮ ಪ್ರತಿನಿಧಿಯನ್ನ ಮತ್ತೆ ಸಂಪರ್ಕಿಸ್ತೀವಿ. ನಿರಂತರವಾಗಿ ಬೆದರಿಕೆ ಅಂದಿನಿಂದಲೂ ಕೂಡ, ಫೆಬ್ರವರಿಯಿಂದಲೂ ಕೂಡ ಕೇಳಿ ಬರ್ತಾ ಇತ್ತು. ಜಗದೀಶ್ ಅಲಿಯಾಸ್ ಈ ಜಗ್ಗ ಶಾಸಕ ಭೈರತಿ ಬಸವರಾಜ್ ಅವರ ಬೆಂಬಲ ಕೂಡ ಇತ್ತು ಅನ್ನುವಂತ ಒಂದಷ್ಟು ವಿಚಾರ, ಆತನಿಗೆ ಬೆಂಬಲ ಇತ್ತು ಅನ್ನುವಂತ ಮಾಹಿತಿ ಇದೆ. ಫೆಬ್ರವರಿ 18ರಂದು ಅವತ್ತಿನ ಕಮಿಷನರ್ ದಯಾನಂದ್ಗೂ ಕೂಡ ಈ ಬಿಕ್ಲು ಶಿವ ದೂರು ಕೊಟ್ಟಿದ್ದ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಧ್ರುವ, ಸಂಪರ್ಕದಲ್ಲಿದ್ದಾರೆ. ಧ್ರುವ, ಆಗ್ಲೇ ಕೇಳ್ತಾ ಇದ್ದೆ, ಈ ಒಂದು ಜಮೀನಿನ ವಿಚಾರವೇ, ಇಡೀ ವಿವಾದವೇ ಒಂದು ಕೊಲೆಗೆ ಕಾರಣ ಆಯ್ತಾ ಅನ್ನುವಂತ ಪ್ರಶ್ನೆ. ಕಾರಣಗಳು, ಮೋಟಿವ್ಗಳನ್ನ ಹುಡುಕಲಾಗ್ತಾ ಇದೆ. ಆದ್ರೆ ಈ A1 ಆರೋಪಿ ಎಲ್ಲಿ ಹೋದ ಅನ್ನುವಂತ ಪ್ರಶ್ನೆ, ಆತನ ಟ್ರೇಸಿಂಗ್ ಹೇಗ್ ನಡೀತಾ ಇದೆ, ಯಾವ ರೀತಿ ಟೀಮ್ ಮಾಡ್ಕೊಂಡಿದ್ದಾರೆ ಪೊಲೀಸರು, ಯಾವ ರೀತಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ ಧ್ರುವ?
ಅಶ್ವಿನಿ, ಮುಖ್ಯವಾಗಿ ಈಗ ಒಬ್ರು ಇನ್ಸ್ಪೆಕ್ಟರ್ ನೇತೃತ್ವದ ತಂಡದಿಂದ ಈ ಒಂದು ಜಗ್ಗನ ಒಂದು ಪತ್ತೆ ಕಾರ್ಯ ಕೂಡ ನಡೀತಾ ಇದೆ. ಈ ಪ್ರಮುಖ ಆರೋಪಿ ಜಗ್ಗ ಏನಿದ್ದಾನೆ, ಈತನ ಹಿಸ್ಟರಿಯನ್ನ ಈಗಾಗಲೇ ಕೆದಕಾಗಿದೆ. ಈತನಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಈ ಗಲಾಟೆ ಶುರುವಾಗಿರುವಂತದ್ದು ಆ ಜಾಗದ ವಿಚಾರವಾಗಿ ಅನ್ನುವಂಥದ್ದು ಪೊಲೀಸರಿಗೆ ಪ್ರಾಥಮಿಕ ತನಿಖೆಯ ವಿಚಾರದಲ್ಲಿ ಗೊತ್ತಾಗುತ್ತೆ. ಆನಂತರ ಇಬ್ಬರ ನಡುವೆ ವೈರತ್ವ ಹೇಗೆ ಶುರುವಾಯಿತು, ಈ ವೈರತ್ವದಿಂದಾಗಿ ಕೊಲೆ ಆಯ್ತು ಅನ್ನುವಂಥದ್ದು ಈಗ ಸದ್ಯ ಗೊತ್ತಾಗ್ತಾ ಇರುವಂತದ್ದು. ಆದ್ರೆ ಬಿಕ್ಲು ಶಿವು ಮರ್ಡರ್ ದಿನದಿಂದ ಈತ ನಾಪತ್ತೆ ಆಗಿದ್ದಾನೆ. ಜಗ್ಗ ಯಾವ ಭಾಗದಲ್ಲಿ ಇದ್ದಾನೆ ಅನ್ನುವಂತಹ ಡೀಟೇಲ್ಸ್ ಅನ್ನ ಕೂಡ ಕಲೆಕ್ಟ್ ಮಾಡ್ತಾ ಇರುವಂತಹ ಪೊಲೀಸರಿಗೆ ಸಾಕಷ್ಟು ಈ ಒಂದು ವಿಚಾರ ತಲೆನೋವಿಗೆ ಕಾರಣವಾಗಿದೆ. ಕಾರಣ ಇಷ್ಟೇ, ಈತ ಕೇರಳ, ತಮಿಳುನಾಡು ಭಾಗದಲ್ಲಿ ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ದಾನೆ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇದೆ. ಮುಖ್ಯವಾಗಿ ಆತ ಹಲವೊಂದು ಪೊಲೀಸರಿಂದ ತಪ್ಪಿಸಿಕೊಳ್ಳಕ್ಕೆ ನಾನಾ ತಂತ್ರಗಳನ್ನ ಮಾಡ್ತಾ ಇದ್ದಾನೆ. ಮುಖ್ಯವಾಗಿ ಆತ ಕಾರನ್ನ ಬಳಸ್ತಾ ಇಲ್ಲ, ಅದಾದ ನಂತರ ಫೋನ್ ಅನ್ನ ಕೂಡ ಯೂಸ್ ಮಾಡ್ತಾ ಇಲ್ಲ. ಅಂದ್ರೆ ಆತನ ನಂಬರ್ ಅನ್ನ ಟ್ರೇಸ್ ಮಾಡಬಹುದು, ಆತನ ಸಂಬಂಧಿಕರು ಏನಿದ್ದಾರೆ, ಆತನ ಕ್ಲೋಸ್ ಅಲ್ಲಿ ಇರೋರು ಇರ್ಬೋದು, ಆತನ ಸಹಚರರು ಇರ್ಬೋದು, ಎಲ್ಲರ ಫೋನ್ ಅನ್ನ ಕೂಡ ಈಗ ಪೊಲೀಸರು ಟ್ರ್ಯಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಒಂದ್ ವೇಳೆ ಯಾವುದೇ ನಂಬರ್ಗೆ ಬಿಕ್ಲು ಶಿವಯಿಂದ ಕಾಲ್ ಬರ್ಲಿ ಆತನನ್ನ ಹಿಡಿಬಹುದು ಅನ್ನುವಂತ ಒಂದು ಕಾರಣಕ್ಕಾಗಿ ಅವರೆಲ್ಲ ನಂಬರ್ ಅನ್ನ ಕೂಡ ಟ್ರೇಸ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಆದ್ರೆ ಆ ನಂಬರ್ ಯಾವುದಕ್ಕೂ ಆತ ಕರೆ ಮಾಡ್ತಾ ಇಲ್ಲ ಅನ್ನುವಂತ ಮಾಹಿತಿ ಇದೆ. ಇದಾದ ನಂತರ ಆತ ಗಾಡಿಯಲ್ಲಿ ಓಡಾಡ್ತಾ ಇಲ್ಲ, ಬಸ್ನಲ್ಲಿ ಸಂಚಾರವನ್ನ ಮಾಡಿಕೊಂಡು ಈ ಕೇರಳ ಹಾಗೆ ತಮಿಳುನಾಡು ಭಾಗದಲ್ಲಿ ಆಶ್ರಯವನ್ನ ಪಡ್ಕೊಂಡಿದ್ದಾನಂತೆ. ಅವರಿಗೆ ಆತನಿಗೆ ಒಬ್ಬ ಉದ್ಯಮಿ ಓರ್ವ ಸಹಾಯ ಮಾಡ್ತಾ ಇದ್ದಾನೆ ಅನ್ನುವಂತ ಹಿಂಟು ಕೂಡ ಈಗ ಸಿಕ್ಕಿದೆ. ಆತನ ಮಾಹಿತಿಯನ್ನ, ಆ ಉದ್ಯಮಿ ಯಾರು ಅನ್ನುವಂಥದ್ದನ್ನ ಪೊಲೀಸರು ಈಗ ಪತ್ತೆ ಮಾಡಿದ್ದಾರೆ. ಹೀಗಾಗಿ ಆತ ಆ ಉದ್ಯಮಿಯ ಮೂಲಕ ಈ ಜಗ್ಗನನ್ನ ಪತ್ತೆ ಮಾಡುವಂತಹ ಕೆಲಸದಲ್ಲಿ ಕೂಡ ಈಗ ಮುಂದಾಗಿದ್ದಾರೆ. ಆದ್ರೆ ಈ ಜಗ್ಗ ಪ್ರತಿ ಸಲ ಕೂಡ ಪೊಲೀಸರಿಗೆ ಲೀಡ್ ಸಿಗೋ ಮುನ್ನವೇ ತಪ್ಸ್ಕೊಳ್ತಾ ಇರೋದು, ಅದ್ರ ಪೊಲೀಸರಿಗೆ ಲೀಡ್ ಸಿಕ್ಕಿ ಆ ಜಾಗಕ್ಕೆ ತಲುಪುವ ಮುನ್ನವೇ ತಪ್ಸ್ಕೊಳ್ತಾ ಇರೋದ್ರಿಂದ ಸಾಕಷ್ಟು ಏನೋ ಪೊಲೀಸರಿಗೆ ತಲೆನೋವಾಗಿದೆ. ಇದಲ್ಲದೆ ಈ ಗಲಾಟೆಗೆ ಸಂಬಂಧಪಟ್ಟ ಹಾಗೆ ಕೂಡ ಈ ಆರೋಪಿಗಳನ್ನ ಹೇಳಿಕೆಯನ್ನ ದಾಖಲಿಸಿಕೊಳ್ಳುವಂತ ಕೆಲಸ ಮಾಡಿದ್ರು. ನಿನ್ನೆ ಶಾಸಕ ಭೈರತಿ ಬಸವರಾಜ್ ಅವರು ಕೂಡ ಆ ಜಾಗದ ವಿಚಾರವಾಗಿ ಪ್ರಶ್ನೆಯನ್ನ ಕೇಳಿದಾಗ ಶಾಸಕರು ನನಗೇನು ಗೊತ್ತಿಲ್ಲ ಅಂತ ಹೇಳಿ ತಪ್ಪಿಸ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿದ್ರು. ಜಗ್ಗನ ಬಗ್ಗೆ ಕೂಡ ಕ್ವಶನ್ ಅನ್ನ ಮಾಡಿದ್ದಾರೆ. ಆದ್ರೆ ಈ ಒಂದು ಈ ಜಗ್ಗನನ್ನ ಹಿಡ್ಕೊಂಡು ಮೇಲೆ ಈ ಕೇಸ್ಗೆ ಇನ್ನೊಂದು ತರಹದ ಆಯಾಮ ಸಿಗುತ್ತೆ, ಕೊಲೆಯ ಅಸಲಿ ಕಾರಣ ಗೊತ್ತಾಗುತ್ತೆ. ಆನಂತರ ಜಗ್ಗ ಹಾಗೆ ಶಾಸಕರ ಏನು ಅವರಿಬ್ಬರ ನಡುವಿನ ಸಂಪರ್ಕ ಇರ್ಬೋದು. ಮುಖ್ಯವಾಗಿ ಜಗ್ಗನಿಗಾಗಿಯೇ ಪೊಲೀಸರು ಈಗ ಆತನ ಬೆನ್ನು ಬಿದ್ದಿದ್ದಾರೆ. ಉಳಿದ ಆರೋಪಿಗಳು ಏನು ಈ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಹೊರತು ಈ ಕೊಲೆಯ ಹಿಂದಿನ
Okay, all right Dhruva, thank you.